ಅದು ಮತ್ತೆ ಈ ವರ್ಷ ಸುಳ್ಳದು.
ಕಾಣಿಸ್ ನಿತಿನ, ಕಾಣಿಸು ಕೊಂಬು.
ಹಿಡ್ಕೊಂಡ್ರೆ ಹಾಕೊಂಡ್ರೆ.
ಒಂದೇ.
ಒಂದೇ ಅಲ್ಲಿ ನೀರು ಸತ್ತು ಹೋಗುದಿಲ್ಲ ಮುಂದೆ.
ಫ್ರೆಂಡ್ಸ್, ಮಳೆಗಾಲ ಇದು, ಹಾಗಾಗಿ ಎಲ್ಲ ಮಂಡ್ಲಿ ಮೀನು ಹಿಡಕ್ ಬಂದಾರೆ. ಎಲ್ಲ ಹೊಳೆ ಹತ್ರ ಗಾಳ ಹಾಕ್ತಾರೆ. ಮಣ್ಣು ಹೊರಗಡೆ ಕೊಡಿ ಹಳ್ಳ ಇದು. ಈಗಾಗಲೇ ಸುಮಾರು ಮೀನು ಹಿಡಿದ್ರು. ಮಂಡ್ಲಿ ಮೀನು ಕಾಣಿಸ್ತು ನೋಡಿ. ಮೀನು ಒಂದೆರಡು ಮೀನು ಹಿಡಿದ್ರು ನೋಡಿ. ಈಗ ಒಂದು ನಾಲ್ಕು ಐದು ಮಂಡ್ಲಿ ಹಿಡ್ದಾರೆ. ಐದು ಮಂಡ್ಲಿ ಹಿಡಿದ್ರು. ಇವತ್ತು ಮಂಡ್ಲಿ ಕಾಣೋದಿಲ್ಲ. ದೊಡ್ಡ ದೊಡ್ಡ ಮಂಡ್ಲಿ ಹಂಗಳಿ ಐದು ಮಂಡ್ಲಿ ಸಿಕ್ಕದೆ ನೋಡಿ. ನೋಡಿ, ಎಲ್ಲ ಈಗ ಮಂಡ್ಲಿ ಹಿಡಿದು ಕಡಿಮೆ ಆಯ್ತು. ಬರೀ ಸಣ್ಣ ಕುಂಬಾರಿ ಮೀನು ಹಿಡಿತದೆ. ಇದೆಲ್ಲ ಹಿಡಿದಿದೆ ಹೆಕ್ತಾನೆ ಎಲ್ಲ. ಸುಮಾರು ಮೀನು ಹಾಕಲ್ಲ, ಎಲ್ಲ ಕಾಣುತ್ತೆ.
ಮರಿ ಇಲ್ಲೆಲ್ಲ ಇಟ್ಕೊಂಡಿಸಿ.
ಎಲ್ಲ ಹಿಡಿದು ತಕ್ಕರೆ. ಎಲ್ಲ ಸಣ್ಣ ಸಣ್ಣ ಕುಂಬಾರಿ ಹಿಡಿತದೆ ನೋಡಿ. ಮಂಡ್ಲಿ ಕಡಿಮೆ ಆಯ್ತು, ಈಗೆಲ್ಲ ಕುಂಬಾರಿ ಹಿಡಿತದೆ ನೋಡಿ. ಮತ್ತೊಂದು ಕುಂಬಾರಿ ಹಿಡಿದು, ಬರೀ ಕುಂಬಾರಿ ರಾಶಿ ಇದೆ.
ಅದು ಅದಕ್ಕೂ ಬಂತಿನ ಅದು ಆ ಹಸಿರು ತಿರ್ಬೇಕು.
ಈಗ ನಮ್ಮ ಮೇನ್ ಆಟಗಾರ ನಿತಿನ್ ಅಂಗಡಿ ಈಗ ಏನೂ ಇಲ್ಲ.
ಮೀನ್ ಎರಡ್ ಬಂದಿ ಮರಿಯ.
ನಾಲ್ಕು ಮಂಡ್ಲಿ ತೆಗೆದ ಅವಾಗ ನೋಡಿ. ಇದು ಇದಕ್ಕೂ ಮೊದಲು ನಾವು ಸಮುದ್ರಕ್ಕೆ ಹೋಗಿದ್ವಿ. ಸಮುದ್ರದಲ್ಲಿ ಎರಡು ಮೀನು ಸಿಕ್ಕಿತ್ತು. ಎರಡು ಮೂರು ಮೀನು ಹಿಡಿದಾರೆ. ಇಲ್ಲೆಲ್ಲ ಕುಂಬಾರಿ ಹಿಡಿತದೆ ಈಗ. ಅದೇ ಒಂದು ಮಂಡ್ಲಿ ಸಿಕ್ತು ಈಗ. ಬರೋಬ್ಬರಿ ಅದೇ.
ಅದೇ.
ಮಂಡ್ಲಿ ಮಂಡ್ಲಿದಂಗೆ ಅದೇ. ನುಂಗ್ಬಿಟ್ಟದ ಗಾಳಲ್ಲ. ಮಳೆ ಬರುವ ಸಂಭವ. ರೇನ್ ಕೋಟ್ ಎಲ್ಲ ರೆಡಿಯಾಗಿ. ಮಳೆ ಬಂತು, ಗೆಟಪ್ ಎಲ್ಲ ಚೇಂಜ್ ಆಗದೆ. ಮತ್ತೆ ಕುಂಬಾರಿ ಹಿಡಿತಾರೆ. ಒಂದು ಮಂಡ್ಲಿ ಯಾವಾಗ ಒಂದು ಮೀನು ಸಿಗ್ತಾ ಇದೆ. ಸಣ್ಣ ಮಳೆ ಹೋಯ್ತಾ ಇದೆ. ಟೈಮ್ ಆಯ್ತು, ಬರೀ ಕುಂಬಾರಿನೇ ಸಿಗ್ತದೆ ನೋಡಿ. ಸಣ್ಣ ಸಣ್ಣ ಕುಂಬಾರಿ ಮೀನು ಸುಮಾರು ಸಿಗ್ತಿದೆಯಾ ನೋಡಿ. ಸುಮಾರು ಹಿಡಿದಾರೆ ಸಣ್ಣ ಸಣ್ಣದು.
ಅದು ಸುಮಾರು.
ಈಗ ಹೋಗೋ ಟೈಮ್ ಆಯ್ತು ಈಗ.
ಹೌದಲ್ಲ, ಸುಮಾರು ದೊಡ್ಡ ದೊಡ್ಡ
ನೋಡಿ, ಎಷ್ಟು ಮಂಡ್ಲಿ ಸಿಕ್ತು.
ಇನ್ನು
ಇದೊಂದು ಕೆಲಸ ಸಮುದ್ರದಲ್ಲಿ ಹಿಡ್ದಾಯ್ತು. ಸಮುದ್ರದಲ್ಲಿ ಸಿಕ್ಕದು ಅದು ಕೆಲಸ. ಎಷ್ಟು ಮಂಡ್ಲಿ ಇಲ್ಲ ಹಳ್ಳದಲ್ಲಿ.
ಅದೊಂದು ಕೊಕ್ಕರ ಸಮುದ್ರ.
ಕೊಕ್ಕರ ಸಮುದ್ರದಲ್ಲಿ. ಕನ್ನಡ ಎಷ್ಟು ಮೀನು ಸಿಕ್ತು. ಈಗ ಮನೆ ಹೋಗ್ಬೇಕು ಈಗ. ಆಯ್ತು.
ಸಮುದಳಿ.
ಮಳೆ ಬರ್ತದೆ ಜೋರು. ಆಯ್ತು, ಈಗ ಮನೆ ಹೋಗೋದು.